ಸರ್ ಕೇಳಿಸ್ತಾ ಇದೆಯಾ?
ಹಲೋ, ಯಾರಪ್ಪ?
ಸರ್, ನಾವು ಆನೇಕಲ್ಲಿಂದ, ಬ್ಯಾಂಗ್ಳೂರ್ ಬ್ಯಾಂಗ್ಳೂರ್ ಆನೇಕಲ್ಲಿಂದ.
ಹಾಂ, ಹೇಳಪ್ಪ, ಏನು ಸಮಾಚಾರ?
ಇವಾಗ ವಿಡಿಯೋ ನೋಡಿದೆ.
ಹೇಳಪ್ಪ, ಏನು ಸಮಾಚಾರ ಹೇಳಿ.
ಅದೇ ಇಪ್ಪತ್ತೆರಡು ಸಾವಿರ ರೂಪಾಯಿಂದ ಗಾಡಿ.
ಯಾವ ಗಾಡಿ?
ಆ, ಯಾವ್ದದು? ಗ್ಲಾಮರ್.
ತಮ್ಮ ಹೆಸರೇನು?
ಸಂಪಂಗಿ ರಾಮಯ್ಯ ಅಂತ.
ಸಂಪಂಜಿರಾಮ. ಯಾವ ಊರು ನಿಮ್ಮದು?
ನಮ್ದು ಬ್ಯಾಂಗ್ಳೂರ್ ಆನೇಕಲ್.
ಹ್ಞೂ, ಹೇಳಿ, ಏನು ಸಂಪಂಜಿರಾಯ ಅವರೇ, ಏನು ಸಮಾಚಾರ?
ಅದೇ ಅದು ಸ್ಕ್ಯಾನರ್ ಕಳಿಸಿ, ಅದಕ್ಕೆ ಪೇಮೆಂಟ್ ಮಾಡ್ತೀನಿ ಅದಕ್ಕೆ.
ಯಾವ ಗಾಡಿ?
ಗ್ಲಾಮರ್.
ಹಾಂ, ಇವಾಗ ಯೂಟ್ಯೂಬಲ್ಲಿ ವೀಡಿಯೋ ಅಪ್ಲೋಡ್ ಆಗಿರೋದು, ಅದರ ಬಗ್ಗೆ ಮಾತಾಡ್ತಿದ್ದೀರಾ?
ಹೌದೌದು, ಹೌದೌದು.
Okay okay, right right right. ಅಪ್ಪ, ಹಂಗೆ ಲೈನಲ್ಲೇ ಫೋನ್ಪೇ ಸ್ಕ್ಯಾನರ್ ಬೇಡ, ಫೋನ್ಪೇ ನಂಬರ್ ಹೇಳ್ತಾನೆ, ಲೈನಲ್ಲೇ ಫೋನ್ಪೇಗೆ ಹೋಗಿ.
ಫೋನ್ ಪೇ ನಂಬರಾ?
ವೀಡಿಯೋ ಕಂ ಕಂಪ್ಲೀಟ್ ನೋಡ್ಕೊಂಡಿದ್ದೀರಾ?
ಹಾ ಹಾ, ಅದೇ ಒಂದು ಅರ್ಧ ನೋಡಿದೀನಿ ಅಷ್ಟೇ.
ಫುಲ್ ಡೀಟೇಲ್ ಹೇಳಿದೆ, ನೋಡ್ಕೊಂಡಿದ್ದೀರಲ್ವ?
ಹಾ, ಹೌದೌದು.
ಸರಿ, phone yes yes correct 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 correct.
ಅದಾದ್ಮೇಲಿಂದ ಪಲ್ಸರ್ಗೆ ಹೋದ್ರಿ ನೀವು, ನಂಗೆ ಪಲ್ಸರ್ ಏನು ಬೇಡ.
ನೀವು ನನಗೆ ಡೈರೆಕ್ಟ್ ಫೋನ್ಪೇಗೆ ಹೋಗಿ, ಮಿಕ್ಕಿದ ಆಮೇಲೆ ಮಾತಾಡುವ.
ಫೋನ್ ಪೇ ಯಾವ್ದು, ಯಾವ ನಂಬರ್?
ನಾನು ನಂಬರ್ ಹೇಳ್ತೇನೆ ಸರ್, ದಯವಿಟ್ಟು ಫೋನ್ಪೇಗೆ ಲೈನಲ್ಲಿ ಹೋಗಿ. ನಿಮಗೆ ಕನ್ಫರ್ಮ್ ಬೇಕಲ್ಲ, ಯಾಕಂದರೆ ಇನ್ನೊಬ್ಬರು ಇವಾಗ ಅಮೌಂಟ್ ಹಾಕಲಿಕ್ಕೆ ಪ್ರಯತ್ನ ಪಡ್ತಾರೆ, ಕ್ಯಾನ್ಸಲ್ ಮಾಡ್ತೇನೆ.
ಅದಕ್ಕೆ ಹೇಳಿದೆ, ನೀವು ಸ್ಕ್ಯಾನರ್ ಕಳಿಸ್ಬಿಟ್ರೆ ಹಂಗೆ ಸ್ಕ್ಯಾನ್ ಮಾಡ್ಬಿಡ್ತಾ ಇದ್ದೆ.
ಸರ್, ಡೈರೆಕ್ಟ್ ಫೋನ್ಪೇಗೆ ಹೋಗಿ, ಲೈನಲ್ಲೇ ಹಾಕಿ, ನಾನು ನಿಮಗೆ ಡೀಟೇಲ್ ಹೇಳ್ತೇನೆ. ಯಾವ ಹೆಸರು ಹೆಂಗೆ ಬರುತ್ತೆ ಗೊತ್ತಾಗುತ್ತಲ್ಲ?
ಹೌದಲ್ವಾ?
ಓಕೆನಾ?
ಹಾ, ಓಕೆ ಸರ್. ಒಂದ್ ಸ್ವಲ್ಪ ಇದು ಸರ್, ಈಗ ಐದ್ ಸಾವಿರ ಹಾಕ್ತೀನಿ ಅಷ್ಟೇ, ಮಿಕ್ಕಿದ್ ನಾಳೆ.
ಹ್ಞೂ ಸರಿ, ದಯವಿಟ್ಟು ಬೇಗ ಹತ್ತು ಸಾವಿರ ಹಾಕ್ಬಿಡಿ, ನಾನು ಗಾಡಿ ಲಾಕ್ ಮಾಡ್ತೇನೆ.
ಹಾ ಸರಿ, ಓಕೆ, ಐದ್ ಸಾವಿರ ಹಾಕ್ತೀನಿ ಅಷ್ಟೇ. ಬರ ಇದಾಕಮ್ಮ, ಒಂದ್ ಐದ್ ಸಾವಿರ ನಂಬರ್ ಇಡ್ತೀನಿ. ಹಾ, ಕಳ್ಸು ಕಳ್ಸು, ನನ್ಗೆ ಕಳ್ಸು. ಹಾ ಸರ್, ಫೋನ್ ಪೇ ನಂಬರ್ ಹೇಳಿ ಸರ್ ಈಗ.
Eight nine
ಹಾ, ಹೌದು, ನಂದು ಇದು.
eight nine.
ಹಾ, ಒಂದ್ ನಿಮಿಷ ಸರ್. ಓಕೆ.
ಯಾವುದಕ್ಕೆ ಮಾಡಿದ್ರಿ ಫೋನ್ಪೇ?
ಇಲ್ಲ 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 ಇಲ್ಲ, ಅದು ಸ್ಕ್ರೀನ್ ಆಫ್ ಆಗೋಯ್ತು ಅದಕ್ಕೆ.
ಹಾಂ ಹಾಂ
Eight nine
eight nine.
Okay.
PhonePe number ಹೇಳ್ಬೇಕಾ?
ಹಾ, ಹೌದೌದು.
Eight nine
Okay.
seven one
Seven one
six zero
six zero
double five
double five
three eight.
three eight. ಇವಾಗ ನಾನು ಅದಕ್ಕೆ ಕಾಲ್ ಮಾಡಿರೋದಲ್ಲ ಸರ್.
ಅದು ಇನ್ನೊಂದು ನಂಬರ್.
ಶರಫುದ್ದೀನ್.
ಹಾಂ, ಅದಕ್ಕೆ ನಾ ಹತ್ತು ಸಾವಿರ ಹಾಕಿ ಆಯಿತಾ?
ಇಲ್ಲ ಸರ್, ಐದು ಸಾವಿರ ಆಗ್ತೀನಿ
ಬೇಡ, ಹತ್ತು ಸಾವಿರ ಹಾಕ್ಬಿಡಿ.
ಸರ್. ಈಗಿಲ್ಲ ನನ್ನ ಅಕೌಂಟಲ್ಲಿ, ಅದಕ್ಕೋಸ್ಕರ ನಾನು.
ಸರಿ, ಐದು ಸಾವಿರ ಹಾಕ್ಬಿಡಿ. ಇಲ್ಲಾಂದರೆ ಏಳು ಸಾವಿರ ಹಾಕಿ ಸರ್, ಏಳು ಸಾವಿರ ಹಾಕ್ಬಿಡಿ.
ಏಳ, ಓ, ಮಿಕ್ಕಿದ್ದಿನ ಹದಿನೈದು ಹಾಕೋದಕ್ಕ
ಹ್ಞೂ ಹೌದು,
ಸರಿ. One more two two thousand. ಹಾ ಸರ್, ಏಳು ಹಾಕ್ತಾ ಇದ್ದೀನಿ.
ಹಂಗೆ ಲೈನಲ್ಲಿ ಹಾಕಿ, ನಾನು ಚೆಕ್ ಮಾಡ್ತೇನೆ.
ಹಾ.
ಹಾ ಸರ್, ನೋಡಿ ಬಂದಿದೆ.
ಇರಿ, ವೆಯ್ಟ್ ವೆಯ್ಟ್ ಮಾಡಿ ಚೆಕ್ ಮಾಡ್ತೇನೆ. ಸೊ ನೀವು ನಮ್ಮ ಸಬ್ಸ್ಕ್ರೈಬರಾ?
ಹೌದೌದು.
Thank you.
கடல் தாண்டும் பறவைக்கெல்லாம் வழியில் மரங்கள் கிடையாது. ஆனாலும் கண்டம் தாண்டும் சிறகுகள் வலிக்காது. மலையேறும் எறும்பின் கால்கள் வெயிலை மிதித்து உடையாது. மனதோடு காதல் வந்தால் மனிதா.
ಹಲೋ.
ಹಾ ಸರ್, ಹೇಳಿ.
ಒಂದು ನಿಮಿಷ. ನಿಮ್ಮದು ಅಮೌಂಟು ಸೆವೆನ್ ತೌಸಂಡ್ ಬಂತು.
ಬಂದಿದ್ಯಾ?
ಎಷ್ಟು ದಿನಗಳಲ್ಲಿ ನಮ್ಮ ಯೂಟ್ಯೂಬ್ ಚಾನಲ್ ಸೆವೆನ್ ತೌಸಂಡ್ ಬಂತು. ಎಷ್ಟು ದಿನಗಳು ನಮ್ಮ ಯೂಟ್ಯೂಬ್ ಚಾನಲ್ ನೋಡ್ತಾ ಇದ್ದೀರಿ ನೀವು?
ಹಾ, ನಾನು ಸುಮಾರು ಆಗಿದೆ ನಂದೊಂದು ಆರು ತಿಂಗಳ ಮೇಲಿಂದ ನೋಡ್ತಾ ಇದ್ದೀನಿ, ಇನ್ನ ಜಾಸ್ತಿನೇ. ಒಂದ್ಸಲ ನಿಮ್ಗೆ ಕಾಲ್ ಮಾಡಿದ್ದೆ, ಒಂದು ಆರು ತಿಂಗಳಿಂದ ಬರೋಣ ಅಂತ.
ನೀವು ಇಷ್ಟು ಇಷ್ಟು ಓಕೆ ಓಕೆ ನಾನು ಕಾಲ್ ರಿಸೀವ್ ಮಾಡೋದಿಲ್ಲ, ಅದೇ ಸಮಸ್ಯೆ, ನಾನು ಬ್ಯುಸಿ ಇರ್ತೇನೆ.
ಇಲ್ಲ ಇಲ್ಲ ಇಲ್ಲ, ನೀವು ನಂಗೆ ಲೊಕೇಶನ್ ಎಲ್ಲ ಕಳ್ಸಿದ್ದೀರಾ ಬನ್ನಿ ಅಂತ, ನಮ್ ಬರಕ್ ಆಗ್ಲಿಲ್ಲ ಅಷ್ಟೇ.
ನಾನು ಆಫೀಸಿಂದ ಕಳಿಸಿರೋದಾ?
ಆ, ನೀವೇ ಸರ್, ನೀವೇ ಕಳ್ಸಿದ್ದು.
ಇಲ್ಲ, ಮೋಸ್ಟ್ಲಿ ಆಫೀಸಿಂದ ಆಗಿರಬೇಕು, ನಿಮ್ಗೆ ಕನ್ಫ್ಯೂಸ್ ಆಗಿದೆ. ಪರವಾಗಿಲ್ಲ, ನಾನು ನಿಮ್ಮ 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 ನಂಬರ್ ಸೇವ್ ಮಾಡಿ ಇಟ್ಕೊಳ್ತೇನೆ.
ಹಾ
ಎನಿ ಟೈಮ್ ಕಾಲ್ ಮಾಡಿ, don't worry. Okay, ನಿಮ್ಮ ಹೆಸರು ಹೇಗೆ ಹೇಳಿದ್ರಿ?
ಹಾ, ಓಕೆ ಓಕೆ. ಸಂಪಂಗಿ ರಾಮಯ್ಯ.
ಸಂಪಂಜಿ ರಾಮಯ್ಯ, ಆನೇಕಲ್, ಬೆಂಗಳೂರು.
ಹೌದೌದು.
ಓಕೆ, thank you. ನಮ್ಮ ಈ ಒಂದು ವಿಶ್ವಾಸದ ಮೇಲೆ ವ್ಯಾಪಾರ ಮಾಡಿದರೆ thank you, thank you very much. I will call you tomorrow ten clock. Okay, thank you.